ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ ರೀ. ಎಲ್ರು ಹೆಂಗದಿರಿ, ಆರಾಮದಿರಿ ಅನ್ಕೊಂಡೇನಿ. ಎಲ್ರು ಆರಾಮಾಗಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಶೇಷವಾದ ಲಾಗ್ ಏನಂದ್ರ ನಮ್ಮ ಹುಬ್ಬಳ್ಳಿ ಒಳಗಡೆ ಅತ್ಯಂತ ಐತಿಹಾಸಿಕ ಪೂರ್ಣವಾದಂತ ಕಾರ್ಯಕ್ರಮ ಜರುಗಾಕತ್ತೈತಿ. ಶಿರಟ್ಟಿಯ ಭಾವೈಕ್ಯತಾ ಸಂಸ್ಥಾನ ಮಹಾಪೀಠದ ಶ್ರೀಮನ್ ಮಹಾರಾಜ ನಿರಂಜನ ಫಕೀರ ಸಿದ್ದರಾಮ ಶ್ರೀಗಳ ಒಂದು ಆನೆ ಅಂಬಾರಿ ಸಹಿತ ತುಲಾಭಾರ ನಡೆಯಾಗತ್ತೈತಿ. ಶ್ರೀಗಳ ಒಂದು ತುಲಾಭಾರವನ್ನ ನೋಡಾಕಂತೇಳಿ ಬೇರೆ ಬೇರೆ ಕಡೆಗಳಿಂದ ಭಕ್ತಗಣ ಕೂಡ ಇಲ್ಲಿ ಬಂದಾರ. ಮೂರು ಸಾವಿರ ಮಠದಿಂದ ಆನೆ ಅಂಬಾರಿ ಕೂಡ ಜರುಗ್ತದ. ಅಂತಹ ಒಂದು ವಿಶೇಷವಾದಂತಹ ಮೆರವಣಿಗೆ ಹುಬ್ಬಳ್ಳಿಯ ಪ್ರಮುಖ ರಾಜಬೀದಿಗಳಲ್ಲಿ ಸಂಚರಿಸಿ ನಮ್ಮ ಸಮೀಪದ ನೆಹರು ಮೈದಾನ ತಲುಪ್ತದ. ಇಂತಹ ಒಂದು ಸುಂದರವಾದಂತಹ ಮೆರವಣಿಗೆಯನ್ನ ನೋಡ್ಕೊಂಡು ಬರೋನು. ಒಟ್ಟಾರೆಯಾಗಿ ಒಟ್ಟು ಐದು ಆನೆಗಳನ್ನ ಇಲ್ಲಿ ತರಿಸಲಾಗಿದೆ. ಜೊತೆಗೆ ಐದು ಕುದುರೆಗಳು, ಎರಡು ಒಂಟೆಗಳನ್ನ ನೋಡುವಂತ ಸೌಭಾಗ್ಯ ನಮ್ದಾಗೈತಿ. ಇದೊಂದು ಐತಿಹಾಸಿಕ ಪೂರ್ಣವಾದಂತಹ ಕಾರ್ಯಕ್ರಮ ಆಗೈತಿ. ಆನೆಯ ಅಂಬಾರಿಯ ಜೊತೆಗೆ ಶ್ರೀಗಳನ್ನ ತುಲಾಭಾರ ಮಾಡಾಕತ್ತಿರೋದು ಇದೇ ಪ್ರಥಮ ಬಾರಿಗೆ. ಅದಕ್ಕೋಸ್ಕರ ಸ್ನೇಹಿತರೆ, ನಾವು ಈ ಒಂದು ಅವಕಾಶವನ್ನ ಮಿಸ್ ಮಾಡ್ಕೊಳ್ಳೋದು ಬೇಡ. ಯಾರು ಇದನ್ನ ಇಲ್ಲಿಗೆ ಬಂದಿಲ್ಲಲ್ಲ, ನಮ್ಮ ವಿಡಿಯೋ ಮುಖಾಂತರ ನೋಡ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೆ ತಡ ಮಾಡೋದು, ಇಲ್ಲಿ ಆನೆಗಳನ್ನ ತೋರಿಸ್ತೇನೆ, ನಂತರ ಮೆರವಣಿಗೆಯನ್ನ ನೋಡ್ಕೊಂಡ್ ಬರೋಣ ಅಂತ ಬರ್ರಿ ಹೋಗೋಣ.
ರಾಣಿ ಅಂತ ಹೇಳಿ.
ರಾಣಿ, ಆ ರಾಣಿಯ ರಾಣಿ ನೀಲಾಂಬರಿ. ಏನ್ರಿ ಇದ್ರ ಹೆಸರು? ಸುಭದ್ರ. ನೋಡ್ರಿ, ಸುಭದ್ರ, ರಾಣಿ, ನೀಲ. ಜೊತೆಗೆ ಇಲ್ಲಿ ಸರ ಇದು ಯಾವ್ದ್ರಿ?
ದಾವಣಗೆರೆ.
ದಾವಣಗೆರೆ. ರೂಪಾವತಿ. ವಾ ಬಾ ಬಾಬಾ, ಏನ್ ಚಂದ ಐತ್ ನೋಡ್ರಿ ಹೆಸರು, ರೂಪಾವತಿ. ಈಗ ನಾಲ್ಕು ಆನೆಗಳನ್ನ ನೋಡಿದ್ವಿ. ಈಗ ನಮ್ಮ ಭಾವೈಕತಾ ಸಂಸ್ಥಾನ ಮಹಾಪೀಠದ ಆನೆಯನ್ನ ನೋಡ್ಕೊಂಡ್ ಬರೋಣ. ನೋಡ್ರಿ, ಗೌಸ್ ಅವರು ಅದಾರ ಇಲ್ಲೇ. ಇದರ ಒಂದು ಉಸ್ತುವಾರಿಯನ್ನ ಗೌಸ್ ಅವರಿಗೆ ನೀಡಿದಾರ. ಏನಂತ ಕರಿತೀರಿ?
ಶಕೀಲ ಅಂತ.
ಶಕೀಲಾ ಅಂತ ಕರೀತಾರ. ಒಂದ್ ಕಡೆ ಚಂಪಿಕಾ, ಇನ್ನೊಂದ್ ಕಡೆ ಶಕೀಲಾ ಅಂತ ಹೇಳಿ ಕರೀತಾರೆ. ಅವರು ಅವ್ರ ಕೆಲಸ ಮಾಡ್ಲಿ. ಈಗ ನಾವು ಸಂಪೂರ್ಣವಾದಂತಹ ವಿಡಿಯೋವನ್ನ ಅಂದ್ರ ಮೆರವಣಿಗೆಯನ್ನ ನೋಡ್ಕೊಂಡ್ ಬರೋಣಂತ ಇವನ್ನೆಲ್ಲಾ ತಯಾರಿ ಮಾಡಿದ್ದನ್ನ ತಮ್ಗ ತೋರ್ಸ್. ಯಾರು ಕೂಡ ಈ ವಿಡಿಯೋವನ್ನ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಬರ್ಲಾರ್ದವರು ನಮ್ಮ ವಿಡಿಯೋವನ್ನ ನೋಡಿ ನಿಮ್ಮ ಕುಟುಂಬದವ್ರಿಗೂ ಕೂಡ ಹಂಚ್ಕೊಳ್ರಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇವತ್ತಿನ ಈ ಲಾಗ್ ಅನ್ನ ಪ್ರಾರಂಭ ಮಾಡೋಣ. ನಾವು ಮೂರ್ ಸಾವಿರದ ಮಠದ ಆವರಣದ ಒಳಗಡೆ ಬಂದಾಕ್ಷಣ ಲಕ್ಷಾಂತರ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಯಾರ. ಆ ಒಂದು ದೃಶ್ಯವನ್ನ ನಿಮ್ಗೆ ತೋರಿಸ್ಕೊಂತ ಬರ್ತೇನೆ. ಈ ಕಡೆ.
ಸ್ನೇಹಿತರೆ, ಈಗ ನಾವು ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ ಮೇಲ್ಗಡೆ ಅದೇವಿ. ಇಲ್ಲಿ ಈ ಕಡೆ ಭಾಗದಿಂದ ನೋಡಿದಾಗ ಆನೆ ಅಂಬಾರಿ ಸಹಿತ ಶ್ರೀಗಳ ಒಂದು ಪಲ್ಲಕ್ಕಿ ಉತ್ಸವ ಈ ಕಡೆ ನಡ್ಕೊಂಡ್ ಬರಾಕತ್ತೈತಿ. ಅದಕ್ಕ ಪುಷ್ಪವೃಷ್ಟಿಯನ್ನ ಮಾಡಾಕತ್ತಾರ. ಈ ಒಂದು ಸುಂದರವಾದಂತಹ ಮನಮೋಹಕ ದೃಶ್ಯವನ್ನ ಈ ಕಡೆ ಭಾಗದಿಂದ ತೋರಿಸ್ತೇನೆ ನೋಡಿ.
ಈ ಒಂದು ಉತ್ಸವ ಮೂರು ಸಾವಿರ ಮಠದಿಂದ ಹೊರಟು ಚೆನ್ನಮ್ಮ ಸರ್ಕಲ್ನಲ್ಲಿ ಪುಷ್ಪವೃಷ್ಟಿ ಬಹಳ ವಿಶೇಷ ರೀತಿಯಿಂದ ನೆರವೇರ್ತದೆ. ನೆಹರು ಮೈದಾನಕ್ಕೆ ಹೋದ ನಂತರದಲ್ಲಿ ಅಲ್ಲಿ ಬಹಳ ಅದ್ಭುತವಾಗಿರುವಂತಹ ಭಾವೈಕ್ಯತಾ ಸಭೆ ಇದೆ. ಎರಡು ಬೃಹತ್ ಜೀವನ ದರ್ಶನ ಗ್ರಂಥಗಳು ಆ ಬಿಡುಗಡೆ ಆಗ್ತವೆ. ಜೊತೆಗೆ ಪ್ರಪಂಚದ ಮೊದಲ ಕಾರ್ಯಕ್ರಮ ಅನಿಸಿಕೊಂಡಿರ್ತಕ್ಕಂಥ ಆನೆ ಅಂಬಾರಿ ಸಹಿತ ಶಿರಹಟ್ಟಿ ಜಗದ್ಗುರುಗಳವರ ಐವತ್ತೈದು ಕ್ವಿಂಟಲ್ ನಾಣ್ಯಗಳಲ್ಲಿ ತುಲಾಭಾರ ಕಾರ್ಯಕ್ರಮ ವಿಶ್ವದ ಗಮನವನ್ನು ಸೆಳೆಯುವಷ್ಟರ ಮಟ್ಟಿಗೆ ಹುಬ್ಬಳ್ಳಿ ನಗರ ಸಜ್ಜಾಗಲು ಹುಬ್ಬಳ್ಳಿಗೆ ನಾ ಸದಾಕಾಲ ಋಣಿಯಾಗಿರ್ಬೇಕಾಗಿದೆ. ಅಂತಹ ಸೇವೆಯನ್ನ, ಅಂತಹ ಪ್ರೋತ್ಸಾಹ ಸಹಕಾರವನ್ನ ಹುಬ್ಬಳ್ಳಿ ಜನತೆ ತೋರಿಸಿದೆ.
ಆವರಣದಿಂದ ಈಗಾಗಲೇ ಆನೆ ಅಂಬಾರಿ ಸಹಿತ ಶ್ರೀಗಳ ಒಂದು ಮೂರ್ತಿಯನ್ನ ಇಟ್ಟುಕೊಂಡು ಏನು ಹುಬ್ಬಳ್ಳಿಯ ರಾಜಬೀದಿಗಳಲ್ಲಿ ಅತ್ಯಂತ ಸಂಭ್ರಮದಿಂದ ಸಕಲ ವಾದ್ಯ ಮೇಳದೊಂದಿಗೆ ಆ ಸುಮಾರು ಕಲಾ ತಂಡಗಳೊಂದಿಗೆ ಈ ಒಂದು ಮೆರವಣಿಗೆ ಬರಾಕತ್ತೈತಿ. ಈ ಕಡೆ ಭಾಗದಿಂದ ನಿಮ್ಗ ತೋರಿಸ್ಕೊಂತ ಸ್ನೇಹಿತರೆ, ಈ ಕಡೆ ಭಾಗದಲ್ಲಿ ನೋಡಿದ್ರೆ ನಿಮ್ಗೆ ಗುರ್ತಾಗುತ್ತಾ, ಅಂಬಾರಿ ಸಹಿತವಾಗಿ ಶ್ರೀಗಳ ಒಂದು ಮೂರ್ತಿಯನ್ನ ಮೆರವಣಿಗೆ ಮೂಲಕ ತಗೊಂಡ್ ಬರಾಕತ್ತಾರ. ಈಗ ನೆಹರು ಮೈದಾನಕ್ಕ ಇದು ತಲುಪ್ತದ ಸ್ನೇಹಿತರೆ. ಅಲ್ಲಿ ಆನಿ ಅಂಬಾರಿ ಸಹಿತ ಶ್ರೀಗಳ ಒಂದು ತುಲಾಭಾರವನ್ನ ಮಾಡ್ತಾರ. ಅದನ್ನು ಕೂಡ ನೋಡ್ಕೊಂಡ್ ಬರೋಣ ಅಂತ ಈಗ ಈ ಕಡೆ ಭಾಗದಿಂದ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈ ಕಡೆ ಭಾಗದಲ್ಲಿ ಶ್ರೀಗಳ ಒಂದು ಪಲ್ಲಕ್ಕಿ ಉತ್ಸವ ನಡ್ಕೊಂಡ್ ಬರಾಕತ್ತದ. ಎಲ್ರಿಗೂನು ಆಶೀರ್ವಾದ ಮಾಡ್ಕೊಂತ ಬರತ್ತಾರ ನೋಡ್ರಿ.
ಕಾರ್ಯಕ್ರಮ ಬಹಳ ವಿಶೇಷವಾಗಿರುವಂತಹದ್ದು. ಪ್ರಪಂಚದ ಇತಿಹಾಸದಲ್ಲಿ ಒಂದು ಆನೆಯನ್ನ ಷಷ್ಠಬ್ದಿ ಮಾಡುವ ಕಾರ್ಯಕ್ರಮವನ್ನು ಯಾರು ಮಾಡಿಲ್ಲ. ಪ್ರಾಣಿ ಪ್ರಿಯರಿಗಂತೂ ನಾಳೆ ಸಂಭ್ರಮದ ದಿನವಾಗಿದೆ. ಆ ಆನೆ ಅಂಬಾರಿ ಹೊತ್ತಿರುವಂತಹದ್ದನ್ನ, ಅಂಬಾರಿ ಹೊತ್ತ ಆನೆಯನ್ನ ತಾವೆಲ್ಲರೂ ನೋಡಿದ್ದೀರಿ. ಆದ್ರೆ ಅಂಬಾರಿಯನ್ನು ಹೊತ್ತುಕೊಂಡು ತಕ್ಕಡಿಯಲ್ಲಿ ನಿಂತುಕೊಂಡು ನಾಣ್ಯಗಳನ್ನ ತಳಗೊತ್ತಿ ಮೇಲೇಳುವ ಆ ಆನೆಯ ವೈಭವವನ್ನು ತಾವು ನೋಡ್ಬೇಕು, ಬರ್ಬೇಕು ಅಂತ ನಾ ಅಪೇಕ್ಷೆ ಪಡ್ತೇನೆ.
ಈಗ ನೆಹರು ಕ್ರೀಡಾಂಗಣದ ಒಳಗಡೆ ಎಲ್ಲರೂ ಕೂಡ ಆಸೀನರಾಗ್ತಾರ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆನೆ ಅಂಬಾರಿಯ ಸಮೇತ ಶ್ರೀಗಳ ಒಂದು ತುಲಾಭಾರ ಇಲ್ಲಿ ನಡೀತದ ಸ್ನೇಹಿತರೆ. ಸ್ನೇಹಿತರೆ, ಇನ್ನೇನು ಕೆಲವೇ ಕ್ಷಣಗಳ ಒಳಗಡೆ ಅಂಬಾರಿ ಸಹಿತ ಶ್ರೀಗಳ ಒಂದು ತುಲಾಭಾರವನ್ನ ನೆಹರು ಮೈದಾನದಲ್ಲಿ ಇಲ್ಲಿ ಜರುಗಾಕತ್ತೈತಿ. ಸಾಕಷ್ಟು ಜನ ಕಾತರದಿಂದ ಕಾಯಕತ್ತಾರ. ಈ ಕಡೆ ಭಾಗದಿಂದ ನಿಮ್ಗ ಈ ಒಂದು ತುಲಾಭಾರದ ದೃಶ್ಯ ಕಡೆ ಬೃಹತ್ ಆಕಾರದ ಒಂದು ತಕ್ಕಡಿಯನ್ನ ನಿರ್ಮಾಣ ಮಾಡಿದ್ದಾರೆ. ಸ್ನೇಹಿತರೆ, ಈಗಾಗಲೇ ಅಂಬಾರಿ ಒಳಗಡೆ ಶ್ರೀಗಳು ಆಸೀನರಾಗಿ ಬರಾಕತ್ತಾರ ನೋಡ್ರಿ ಅಲ್ಲಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ತುಲಾಭಾರ ನೆರವೇರ್ತದ. ಇದರೊಂದಿಗೆ ಆನೆ ಅಂಬಾರಿ ಸಹಿತ ಶ್ರೀಗಳ ಒಂದು ತುಲಾಭಾರವನ್ನ ಈಗ ನಡೆಯಾಗತೈತಿ. ಅಂತಹ ಒಂದು ಕಾರ್ಯಕ್ರಮಕ್ಕ ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಗಣ ಬಂದು ಕಣ್ತುಂಬ್ಕೊಳಕತ್ತಾರ.